ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ 14 ಕ್ಷೇತ್ರಗಳಿಗೆ ಏಪ್ರಿಲ್ 26ನೇ ತಾರೀಕು ನಡೆದಿದೆ. ಉಳಿದ 14 ಕ್ಷೇತ್ರಗಳ ಉತ್ತರ ಕರ್ನಾಟಕದ ಮತದಾನ ಮೇ 7ನೇ ತಾರೀಕು ನಡೆಯಲಿದೆ. ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಮೂರೂ ಪಕ್ಷಗಳು ಭರಾಟೆಯಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಗಮನಿಸಬೇಕಾದ ಬೆಳವಣಿಗೆಗಳು ಎರಡಾಗಿದ್ದಾವೆ. ಒಂದು ನೇಹಾ ಅವರ ಪ್ರಕರಣ, ಇನ್ನೊಂದು ಪ್ರಜ್ವಲ್ ರೇವಣ್ಣರ ಕಾಮಕಾಂಡದ ಪ್ರಕರಣ. ಈ ಎರಡು ಪ್ರಕರಣಗಳು ಎರಡನೇ ಹಂತದ ಚುನಾವಣೆಯ 14 ಕ್ಷೇತ್ರಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಈ 14 ಕ್ಷೇತ್ರಗಳಲ್ಲಿ ರಿಸಲ್ಟ್ ಏನಾಗಿರಬಹುದು, ಗೆಲ್ಲೋದ್ಯಾರು, ಸೋಲೋದ್ಯಾರು, ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಪ್ರಥಮವಾಗಿ ಶಿವಮೊಗ್ಗ ಕ್ಷೇತ್ರ. ಶಿವಮೊಗ್ಗ ಕ್ಷೇತ್ರದಲ್ಲಿ ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಕೆಎಸ್ ಈಶ್ವರಪ್ಪನವರು ಬಂಡೆದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡಿದ್ರೆ, ಬಿಜೆಪಿಯಿಂದ BY Raghavendra ಅವರು ಸ್ಪರ್ಧೆ ಮಾಡಿದ್ದಾರೆ. ಸ್ನೇಹಿತರೆ, ಇತ್ತೀಚೆಗೆ ಒಂದು ಬೆಳವಣಿಗೆ ನಡೆದಿದೆ. ಕೆಎಸ್ ಈಶ್ವರಪ್ಪನವರ ಪುತ್ರ ಕೆಇ ಕಾಂತೇಶ್ ಅವರ ಅಶ್ಲೀಲ ವಿಡಿಯೋಗಳು ಸಹ ಇದಾವೆ. ಹಾಗಾಗಿ ಕೆಇ ಕಾಂತೇಶ್ ಅವರು ಕೋರ್ಟ್ ಮೊರೆ ಹೋಗಿ ಇಂಜೆಕ್ಷನ್ ತೆಗೆದುಕೊಂಡು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಈ ವಿಡಿಯೋಗಳನ್ನು ಮಾಧ್ಯಮದಲ್ಲಿ ಪ್ರಸಾರ ಮಾಡುವಂತಿಲ್ಲ ಅಂತ ತಡೆಯಾಜ್ಞೆ ತಂದಿದ್ದಾರೆ ಕೋರ್ಟ್ನಿಂದ. ಕೆಇ ಕಾಂತೇಶ್ ಅವರ ಈ ಪ್ರಕರಣ ಕೆಎಸ್ ಈಶ್ವರಪ್ಪನವರಿಗೆ ಮುಜುಗರ ಅಂತೂ ತಂದಿದೆ. ಇದು ಚುನಾವಣೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಕಾದು ನೋಡ್ಬೇಕು. ಈಗ ಆಲ್ರೆಡಿ 2 ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ BY Raghavendra ಅವರು ತಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳೇ ತಮ್ಮ ಕೈ ಹಿಡಿಯುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಇದಕ್ಕೆ ಅಡಿಷನ್ ಎನ್ನುವಂತೆ ಮೋದಿ ಅಲೆ ಸಹ BY Raghavendra ಅವರ ಪರವಾಗಿ ಕೆಲಸ ಮಾಡುತ್ತೆ. ಈ ಕ್ಷಣಕ್ಕೆ ನೋಡೋದಾದ್ರೆ ಈ ಕ್ಷೇತ್ರದಲ್ಲಿ BY Raghavendra ಅವರೇ ಮುಂದಿದ್ದಾರೆ. ಮತ್ತೊಮ್ಮೆ ಇಲ್ಲಿಂದ ಸಂಸದರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಾರೆ ಇಲ್ಲಿಯ ಮತದಾರರು. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಹೆಗ್ಗಡೆ ಅವರಿಗೆ ಟಿಕೆಟ್ ತಪ್ಪಿಸಿ ಈ ಬಾರಿ ಬಿಜೆಪಿಯವರು ಕಾಗೇರಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಅವರು ನಿಂತಿದ್ದಾರೆ. ಈ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಈ ಬಾರಿ ಸಹ ಕಾಂಗ್ರೆಸ್ನಿಂದ ಈ ಕೋಟೆನ ಭೇದಿಸೋದಕ್ಕೆ ಆಗೋದಿಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಈ ಕ್ಷೇತ್ರ ಈ ಬಾರಿ ಸಹ ಬಿಜೆಪಿಯ ಪಾಲಾಗಲಿದೆ. ಮುಂದಿನ ಕ್ಷೇತ್ರ ಬಳ್ಳಾರಿ. ಇಲ್ಲಿಂದ ಬಿಜೆಪಿಯಿಂದ ಶ್ರೀರಾಮುಲು ಅವರು ಕಣಕ್ಕಿಳಿದಿದ್ರೆ, ಕಾಂಗ್ರೆಸ್ನಿಂದ ತುಕಾರಾಮ್ ಅವರು ಕಣಕ್ಕಿಳಿದಿದ್ದಾರೆ. ಈ ಕ್ಷೇತ್ರದಲ್ಲಿ ಈಗ ಶ್ರೀರಾಮುಲು ಅವರಿಗೆ ಬಲ ತಂದುಕೊಟ್ಟಿರೋದು ಜನಾರ್ದನ್ ರೆಡ್ಡಿ ಅವರ ಬಿಜೆಪಿ ಮರು ಸೇರ್ಪಡೆ. ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರೋದಕ್ಕೂ ಮುಂಚೆ ಕಾಂಗ್ರೆಸ್ ಪಕ್ಷ ಗೆಲುವಿನ ವಿಶ್ವಾಸದಲ್ಲಿತ್ತು. ಒಂದೆಜ್ಜೆ ತುಕಾರಾಮ್ ಅವರು ಮುಂದಿದ್ರು. ಯಾವಾಗ ಜನಾರ್ದನ್ ರೆಡ್ಡಿ ಅವರ ಸೇರ್ಪಡೆ ಆಯ್ತೋ ಬಿಜೆಪಿಯಲ್ಲಿ ಇದು ಬಲ ತಂದಿದೆ. ಈಗ ಸದ್ಯದ ಮಟ್ಟಿಗಿನ ಟ್ರೆಂಡ್ ನೋಡೋದಾದ್ರೆ ಶ್ರೀರಾಮುಲು ಅವರು ಒಂದ್ ಕೈ ಮೇಲಿದ್ದಾರೆ. ಆದ್ರೆ ಫಲಿತಾಂಶದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಈ ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಇರೋದಂತೂ ನಿಜ. ಕಡೆ ಕ್ಷಣದಲ್ಲಿ ಯಾವ ಅಭ್ಯರ್ಥಿ ಬೇಕಾದ್ರೂ ಗೆದ್ದು ಬೀಗಬಹುದು. ಇನ್ನು ಮುಂದಿನ ಕ್ಷೇತ್ರ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಇಲ್ಲಿ ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ ಅವರು ಸ್ಪರ್ಧೆ ಮಾಡಿದ್ರೆ, ಕಾಂಗ್ರೆಸ್ನಿಂದ ಹಾಲಿ ಸಚಿವ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಪ್ರಾರಂಭದಲ್ಲಿ ಈ ಕ್ಷೇತ್ರದಲ್ಲಿ ಬಂಡಾಯ ಎದ್ದಿತ್ತು. ಯಡಿಯೂರಪ್ಪನವರ ಇಂಟರ್ಫಿಯರ್ ನಿಂದಾಗಿ ರೇಣುಕಾಚಾರ್ಯ ಅವರು, ರವೀಂದ್ರನಾಥ್ ಅವರು ಮತ್ತು ಕರುಣಾಕರ್ ರೆಡ್ಡಿ ಅವರ ಬಂಡಾಯವನ್ನು ಯಡಿಯೂರಪ್ಪನವರು ಸದ್ಯದ ಮಟ್ಟಿಗೆ ತಣಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಕಡೆ ಕಾಂಗ್ರೆಸ್ನಿಂದ ಟಿಕೆಟ್ ಮಿಸ್ ಆಗಿದ್ದಂತಹ ವಿನೋದ್ ಕುಮಾರ್ ಅವರು ಕಾಂಗ್ರೆಸ್ನ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರು ಎಷ್ಟು ವೋಟ್ಗಳನ್ನ ಪಡೀತಾರೆ ಅನ್ನೋದು ಅಭ್ಯರ್ಥಿಯ ಜಯನ ನಿಶ್ಚಯಿಸುತ್ತೆ. ಈ ಕ್ಷೇತ್ರ ಪರಂಪರಾಗತವಾಗಿ ಬಿಜೆಪಿಯವರೇ ಗೆದ್ಕೊಂಡು ಬಂದಿದ್ದಾರೆ. ಬಿಜೆಪಿಯಲ್ಲೂ ಸಹ ಬಂಡಾಯ ಇರೋದ್ರಿಂದ ಸದ್ಯದ ಮಟ್ಟಿಗೆ ಅದು ತಣಿಸಿದಂತೆ ಕಂಡರೂ ಸಹ ರೇಣುಕಾಚಾರ್ಯ ಅವರು, ರವೀಂದ್ರನಾಥ್ ಅವರು ಮತ್ತು ಕರುಣಾಕರ್ ರೆಡ್ಡಿ ಅವರು ಒಳೇಟು ಕೊಡೋ ಸಾಧ್ಯತೆ ಇದೆ. ಆ ಕಡೆ ಕಾಂಗ್ರೆಸ್ ಅಭ್ಯರ್ಥಿಗೆ ವಿನಯ್ ಕುಮಾರ್ ಅವರು ಒಳೇಟು ಕೊಡೋ ಸಾಧ್ಯತೆ ಇದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಈ ಕ್ಷೇತ್ರ 50-50 ಅಂತ ಹೇಳಲಾಗ್ತಾ ಇದೆ. ಮುಂದಿನ ಕ್ಷೇತ್ರ ಬೀದರ್. ಈ ಕ್ಷೇತ್ರದಿಂದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ್ ಖೂಬಾ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರೆ, ಆ ಕಡೆ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಈ ಬಾರಿ ಬಿಜೆಪಿ ಅಭ್ಯರ್ಥಿಗೆ ಇಲ್ಲಿ ಸುಲಭ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಮರಾಠ ಸಮುದಾಯ ಈಗ ಭಗವಂತ್ ಖೂಬಾ ವಿರುದ್ಧ ತಿರುಗಿ ಬಿದ್ದಿದೆ. ಸ್ವತಃ ಈ ಕ್ಷೇತ್ರಗಳ ಬಿಜೆಪಿ ಎಂಎಲ್ಎಗಳು ಭಗವಂತ್ ಖೂಬಾ ಅವರ ಮರುಸ್ಪರ್ಧೆಗೆ ವಿರೋಧ ಒಡ್ಡಿದ್ರು. ಆದ್ರೆ ಈ ಎಲ್ಲ ಅಸಮಾಧಾನವನ್ನು ಬಿಜೆಪಿ ರಾಜ್ಯ ಘಟಕ ತಣಿಸುವಲ್ಲಿ ಯಶಸ್ಸು ಕಂಡಿದೆ. ಈ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಗೆದ್ರೂ ಅದು ಅಲ್ಪ ಮತಗಳ ಮಾರ್ಜಿನ್ ನ ಗೆಲುವಾಗಿರುತ್ತೆ. ಈ ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಇರೋದಂತೂ ನಿಜ. ಇನ್ನು ವಿಜಯಪುರ, ಇದು ಎಸ್ಸಿ ಮೀಸಲು ಕ್ಷೇತ್ರ. ಇಲ್ಲಿಂದ ರಮೇಶ್ ಜಿಗಜಿಣಗಿಯವರು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ರಾಜು ಅಲಗೂರು ಅವರಿಗೆ ಟಿಕೆಟ್ ಕೊಟ್ಟಿದೆ. ವಿಜಯಪುರದಿಂದ ರಮೇಶ್ ಜಿಗಜಿಣಗಿ ಅವರು ಸತತವಾಗಿ ಆಯ್ಕೆಯಾಗ್ತಾ ಬಂದಿದ್ದಾರೆ. ಹೆಚ್ಚು ಕಡಿಮೆ ರಮೇಶ್ ಜಿಗಜಿಣಗಿ ಅವರು ಈ ಕ್ಷೇತ್ರದ ಮತದಾರರ ಒಲವನ್ನು ಗಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯ ಮತದಾರರು ವ್ಯಕ್ತಪಡಿಸುವ ಅಭಿಪ್ರಾಯ ಏನಪ್ಪಾ ಅಂದ್ರೆ ಈ ಕ್ಷೇತ್ರ ಮತ್ತೊಮ್ಮೆ ಬಿಜೆಪಿಯ ಕೈವಶ ಆಗುತ್ತೆ. ರಮೇಶ್ ಜಿಗಜಿಣಗಿ ಅವರೇ ಮತ್ತೊಮ್ಮೆ ಡೆಲ್ಲಿಗೆ ಹೋಗಿ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಅಂತಾರೆ. ಇನ್ನ ಮುಂದಿನ ಕ್ಷೇತ್ರ ಬೆಳಗಾವಿ. ಇಲ್ಲಂತೂ ಜಿದ್ದಾಜಿದ್ದಿನ ಪೈಪೋಟಿ ಇದೆ, ಸ್ಥಳೀಯರು ಮತ್ತು ಹೊರಗಿನವರು ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೆ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಪಂಚಮಸಾಲಿ ಸಮುದಾಯದ ಓಟ್ಗಳೆಲ್ಲ ನನಗೆ ಬರುತ್ತೆ ಅಂತಕ್ಕಂತಹ ಕ್ಯಾಲ್ಕುಲೇಷನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರದ್ದು. ಆದ್ರೆ ಇಲ್ಲಿ ಜಾರಕಿಹೊಳಿ ಸಹೋದರರ ಆಟ ಬಹಳ ಇಂಟ್ರೆಸ್ಟಿಂಗು. ಒಳಗೊಳಗೆ ಅವರ ಲೆಕ್ಕಾಚಾರ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಆಯ್ಕೆಯಾಗಬಾರ್ದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಪೋರ್ಟ್ ನ ಜಗದೀಶ್ ಶೆಟ್ಟರ್ಗೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಈ ಕ್ಷೇತ್ರ ಸಹ ಬಿಜೆಪಿಯ ಕೈವಶ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಾರೆ ಅಲ್ಲಿಯ ಮತದಾರರು. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಜೊಲ್ಲೆ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬದ ಮಧ್ಯೆ ಫೈಟ್ ನಡೀತಾ ಇದೆ. ಕಳೆದ ಬಾರಿ ಅತ್ಯಲ್ಪ ಮಾರ್ಜಿನ್ ಇಂದ ಸೋತಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು ಈ ಬಾರಿ ಸೇಡು ತೀರಿಸಿಕೊಳ್ಬೇಕು ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಹಾಗಾಗಿ ಅವರು ಈ ಬಾರಿ ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಕಣಕ್ಕಿಳಿಸಿದ್ದಾರೆ. ಸ್ನೇಹಿತರೆ, ಈ ಚಿಕ್ಕೋಡಿ ಕ್ಷೇತ್ರದಲ್ಲಿ ಬಿಜೆಪಿಗರಲ್ಲಿ ಒಗ್ಗಟ್ಟಿಲ್ಲ.
ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಬಿಜೆಪಿಯ ಮುಖಂಡರುಗಳೇ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ 2 ಬಾರಿ ಗೆದ್ದಿದ್ದಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಈ ಬಾರಿ ಈ ಕ್ಷೇತ್ರ ಸುಲಭ ಇಲ್ಲ ಅಂತ ಬಿಜೆಪಿಯ ಕಾರ್ಯಕರ್ತರೇ ಮಾತಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ನೋಡೋದಾದ್ರೆ ಈ ಕ್ಷೇತ್ರ 50-50 ಚಾನ್ಸಸ್ ಇದೆ. ತಕ್ಕಡಿ ಯಾವ ಕಡೆಗೆ ಬೇಕಾದ್ರೂ ವಾಲ್ಬೋದು. ಕಡೆಯ ಕ್ಷಣದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆದ್ದು ಬೀಗಬಹುದು ಅಥವಾ ಪ್ರಿಯಾಂಕಾ ಜಾರಕಿಹೊಳಿ ಅವರಾದ್ರೂ ಗೆದ್ದು ಬೀಗಬಹುದು. ನೆಕ್ ಟು ನೆಕ್ ಫೈಟ್ ಇರೋದಂತೂ ಈ ಕ್ಷೇತ್ರದಲ್ಲಿ ನಿಜ. ಮುಂದಿನ ಕ್ಷೇತ್ರ ಬಾಗಲಕೋಟೆ. ಈ ಕ್ಷೇತ್ರದಲ್ಲಿ ಸತತವಾಗಿ ಗೆಲ್ತಾ ಬಂದಿರೋರು PC ಗದ್ದಿಗೌಡರು ಬಿಜೆಪಿಯಿಂದ ಮತ್ತೆ ಕಣಕ್ಕಿಳಿದಿದ್ದಾರೆ. ಆ ಕಡೆ ಕಾಂಗ್ರೆಸ್ನಿಂದ ಸಂಯುಕ್ತ ಪಾಟೀಲ್ರಿಗೆ ಟಿಕೆಟ್ ಕೊಡಲಾಗಿದೆ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿ ಬಂಡಾಯ ಇದೆ. ಟಿಕೆಟ್ ಮಿಸ್ ಆಗಿದ್ದಕ್ಕಾಗಿ ವೀಣಾ ಕಾಶಪ್ಪನವರು ಒಳಗೊಳಗೆ ಕೊತ ಕೊತ ಕುದಿತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ರು ಕೂಡ ಒಳೊಳಗೆ ವೀಣಾ ಕಾಶಪ್ಪನವರು ಕಾಂಗ್ರೆಸ್ಗೆ ಒಳೆಯಿಟ್ಟು ಕೊಟ್ಟು ಈ ಬಾರಿ ಮತ್ತೊಮ್ಮೆ PC Gaddigoudar ಅವರ ಗೆಲುವಿಗೆ ಕಾರಣರಾಗ್ತಾರಾ? ಪತಿ ವಿಜಯಾನಂದ ಕಾಶಪ್ಪನವರು ಮತ್ತು ಪತ್ನಿ ವೀಣಾ ಕಾಶಪ್ಪನವರ್ ಇಬ್ಬರ ಬಂಡಾಯ ಬಿಜೆಪಿ ಅಭ್ಯರ್ಥಿ PC ಗದ್ದಿಗೌಡರ ಗೆಲುವಿಗೆ ಈ ಬಾರಿನೂ ಸಹಕಾರ ನೀಡುತ್ತೆ ಅನ್ನೋದು ಬಹುತೇಕ ಮತದಾರರ ಅಭಿಪ್ರಾಯ ಆಗಿದೆ. ಹಾಗಾಗಿ ಈ ಕ್ಷೇತ್ರ ಮತ್ತೊಮ್ಮೆ ಬಿಜೆಪಿ ಪಾಲಾಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಮತ್ತೊಂದು ಮೀಸಲು ಕ್ಷೇತ್ರ ಆಗಿರ್ತಕ್ಕಂಥ ರಾಯಚೂರಿನಲ್ಲಿ ಈ ಬಾರಿ ಬಿಜೆಪಿ ಮತ್ತೊಮ್ಮೆ ರಾಜಾ ಅಮರೇಶ್ ನಾಯಕ್ ಅವರಿಗೆ ಮಣೆ ಹಾಕಿದೆ. ಕಾಂಗ್ರೆಸ್ ಈ ಬಾರಿ ನಿವೃತ್ತ IAS ಅಧಿಕಾರಿಯಾಗಿರ್ತಕ್ಕಂಥ ಕುಮಾರ್ ನಾಯಕ್ ಅವರನ್ನು ಈ ಕ್ಷೇತ್ರದಿಂದ ಕಣಕ್ಕಿಳಿಸಿದೆ. ಇಲ್ಲಿ ಬಿಜೆಪಿಗೆ ನೆಗೆಟಿವ್ ಅಂಶ ಏನಪ್ಪಾ ಅಂದ್ರೆ ಟಿಕೆಟ್ ಮಿಸ್ ಆಗಿರ್ತಕ್ಕಂಥ BV Nayak ಅವರ ನಡೆ. ಬಂಡಾಯ ಅಭ್ಯರ್ಥಿಯಾಗಿ ನಾನು ಈ ಕ್ಷೇತ್ರದಿಂದ ನಿಲ್ತೇನೆ ಅಂತ BV Nayak ಅವರು ನಿರ್ಧಾರ ಮಾಡಿದ್ರು. ಅಂತಿಮ ಹಂತದಲ್ಲಿ ಬಿಜೆಪಿ ನಾಯಕರು ಇವರ ಮನವನ್ನು ಒಲಿಸಿದ್ದಾರೆ. ರಾಜಾ ಅಮರೇಶ್ ನಾಯಕ್ ಅವರು ಪಳಗಿದ ರಾಜಕಾರಣಿ ಆಗಿರೋದ್ರಿಂದ ರಾಜಕಾರಣಕ್ಕೆ ಹೊಸಬರಾಗಿರೋ ಕುಮಾರ್ ನಾಯಕ್ ಅವರು ಹೆಚ್ಚಾಗಿ ಫೈಟ್ ಕೊಡೋದು ಕಷ್ಟ ಅಂತ ಈ ಕ್ಷೇತ್ರದಲ್ಲಿ ಮತದಾರರು ಮಾತಾಡ್ಕೊಳ್ತಾ ಇದ್ದಾರೆ. ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಒಂದು ಕೈ ಮೇಲಾಗಿದೆ ಬಿಜೆಪಿ ಅಭ್ಯರ್ಥಿಯದ್ದು. ಕಡೆಯ ಕ್ಷಣದಲ್ಲಿ ಅಲ್ಪ ಮತಗಳ ಅಂತರದಿಂದ ಈ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಬಿಜೆಪಿ ನಗುವಿನ ಕೇಕೆ ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಮುಂದಿನ ಕ್ಷೇತ್ರ ಕೊಪ್ಪಳ. ಈ ಕ್ಷೇತ್ರದಲ್ಲಿ ಕುರುಬ ಮತದಾರರು ಜಾಸ್ತಿ ಇದ್ದಾರೆ. ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ ಮಿಸ್ ಆಗಿ ಬಸವರಾಜ್ ಕ್ಯಾವಟೂರ್ ಅವರಿಗೆ ಟಿಕೆಟ್ ನ ಘೋಷಣೆ ಮಾಡಲಾಗಿತ್ತು. ಆ ಕಡೆ ಕಾಂಗ್ರೆಸ್ನಿಂದ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಒಂದು ಕಡೆ ಕರಡಿ ಸಂಗಣ್ಣ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋದ್ರೆ, ಈ ಕಡೆ ಜನಾರ್ದನ್ ರೆಡ್ಡಿ ಅವರು ತಮ್ಮ ಪಕ್ಷನ ವಿಸರ್ಜನೆ ಮಾಡಿ ಬಿಜೆಪಿಗೆ ವಾಪಸ್ ಆಗಿದ್ದಾರೆ. ಇದರ ಪರಿಣಾಮ ಎಷ್ಟರ ಮಟ್ಟಿಗೆ ಆಗುತ್ತೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋದು ಕಾದು ನೋಡಬೇಕು. ಹಾಗಾಗಿ ಈ ಕ್ಷೇತ್ರ ಮತ್ತೊಮ್ಮೆ 50-50 ಆಗೋ ಚಾನ್ಸಸ್ ಇದೆ. ಕೊನೆ ಕ್ಷಣದಲ್ಲಿ ಯಾವ ಅಭ್ಯರ್ಥಿ ಬೇಕಾದ್ರೂ ಗೆಲ್ಲಬಹುದು. ಇನ್ನು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಅವರ ಬಂಡಾಯದಿಂದಾಗಿ ಪ್ರಾರಂಭದಲ್ಲಿ ಜೋಶಿ ಅವರ ಗೆಲುವು ಅಸಾಧ್ಯ ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇತ್ತು. ಯಾವಾಗ ನೇಹಾ ಹಿರೇಮಠ ಅವರ ಪ್ರಕರಣ ಆಯ್ತೋ ರಾತ್ರೋರಾತ್ರಿ ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಟ್ವಿಸ್ಟ್ ಸಿಕ್ತು. ಈ ಬಾರಿ ಈ ಕ್ಷೇತ್ರದಿಂದ ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿ ಅವರೇ ಗೆಲುವಿನ ಕೇಕೆ ಹಾಕಲಿದ್ದಾರೆ ಅನ್ನುವಂತ ಮಾತುಗಳು ಕ್ಷೇತ್ರಾದ್ಯಂತ ಕೇಳಿ ಬರ್ತಾ ಇದೆ.
ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿರ್ತಕ್ಕಂತಹ ಹಾವೇರಿ ಕ್ಷೇತ್ರ, ಈ ಕ್ಷೇತ್ರದಿಂದ ಟಿಕೆಟ್ಗಾಗಿ ಈಶ್ವರಪ್ಪನವರ ಪುತ್ರ ಕೆಇ ಕಾಂತೇಶ್ ಅವರು ಬಹಳ ಶ್ರಮ ಪಟ್ಟಿದ್ರು. ಆದ್ರೆ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ, ಬೊಮ್ಮಾಯಿ ಅವರಿಗೆ ಟಿಕೆಟ್ ಸಿಕ್ತು. ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಕುರುಬ ಸಮುದಾಯದವರು ಎಲ್ಲಿ ಮುನಿಸ್ಕೊಂಡಿದಾರೋ ಅನ್ನೋ ಆತಂಕ ಬೊಮ್ಮಾಯಿ ಅವ್ರಿಗಂತೂ ಇದ್ದೇ ಇದೆ. ಆದ್ರೆ ಇದು ಅವರ ಸೋಲಿಗೆ ಕಾರಣ ಆಗೋದಿಲ್ಲ, ಈ ಕ್ಷೇತ್ರದಿಂದ ಬೊಮ್ಮಾಯಿ ಅವರೇ ಗೆಲ್ತಾರೆ ಅಂತಕ್ಕಂಥ ಚರ್ಚೆಗಳು ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ಎರಡನೇ ಹಂತದಲ್ಲಿ ನಡೀತಕ್ಕಂಥ ಮತದಾನದಲ್ಲಿ 14 ಕ್ಷೇತ್ರಗಳಲ್ಲಿ ಯಾವ ಅಭ್ಯರ್ಥಿಗಳು ಗೆಲ್ಲಬಹುದು ಅಥವಾ ಸೋಲಬಹುದು ಅನ್ನುವುದರ ಬಗ್ಗೆ ವಿಶ್ಲೇಷಣೆ. ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.